शाप <laughs> ಮುಂದೆ ಸುತ್ತುವುದು ನಮ್ಮನ್ನು ಕಾಪಾಡಿಕೊಂಡು ಹೋಗುವಂಥ ನಮ್ಮ ಅನಿಲ್ ಅವರು ಹಾಗೆ ಇವತ್ತು ನಮ್ಮ ಮುಂಭಾಗದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲ ನಮ್ಮ ನಾಯಕರ ಸಭೆ ಯಾರು ನಮ್ಮ ಲೀಡರ್ಸ್ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ ಅದಕ್ಕೆ ನಮ್ಮ ಅವರು ನಾನು ಧನ್ಯವಾದಗಳನ್ನು ತಿಳಿಸಿ ನನಗೆ ಖುಷಿಯಾಗಿದೆ ಅದೇ ರೀತಿ ಇವತ್ತು ನಮ್ಮ ಲೋಕಸಭೆಯ ಅಭ್ಯರ್ಥಿ ಕೆ ವಿ ಗೌತಮ್ ಕೆ ವಿ ಗೌತಮ್ ಅವರು ತಂದೆ ಬಂದು ಬೆಂಗಳೂರಿನ ಮೇಯರ್ ಆಗಿದ್ದವರು ಅವರು ಸಂಬಂಧದಲ್ಲಿರ್ಬೋದು ನಮ್ಮ ಜಿಲ್ಲೆನ ಸಂಬಂಧಗಳು ಇದ್ದಾವೆ ಇರ್ಬೋದು ಆದರೆ ಒಳ್ಳೆ ಅಭ್ಯರ್ಥಿ ಒಳ್ಳೆ ಅಭ್ಯರ್ಥಿ ನಾವೆಲ್ಲರನ್ನು ನೋಡಿದ್ದೀವಿ ಮೊದಲು ಈ ಭಾಗದಲ್ಲಿ ನಾವು ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೂ ನಾಗೇಶ್ವರ ನೋಡಿದ್ದೀವಿ ಆ ಥರ ತಿಳ್ಕೋಬೇಡಿ ಯಾರು ನಾಗೇಶ್ವರ ಇರ್ಬೋದಂದ್ರೆ ತಿಳ್ಕೊಬೇಡ್ರಿ ಆ ಕ್ಯಾಟಿಗೆ ಬೇರೆ ಈ ಕ್ಯಾಟಿಗೆ ಬೇರೆ ಅವರು ಬೇರೆ ಮನಸ್ಸು ಇವರು ಬೇರೆ ಮನಸ್ಸು ಏಕೆಂದ್ರೆ ಯುವಕರು ನಮ್ಮ ಹಮಾನನವರು ನೀಲಗಡ್ಡನವರು ನಮ್ಮ ಲೀಲಮ್ನವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಎಲ್ಲ ಸದಸ್ಯರು ಆಮೇಲೆ ನಮ್ಮ ಪಿ ಎ ಡಿ ಬ್ಯಾಂಕ್ ಅಧ್ಯಕ್ಷ ಗ್ರಾಮ ಪಂಚಾಯತ್ ಚೇರ್ಮನ್ ಉಮಾ ಅವರು ಸಭೆ ಉಲ್ಲ ಕೌನ್ಸಿಲರು ಎಲ್ಲ ನಮ್ಮ ಯುವಕರು ಎಲ್ಲರೂ ಇದ್ದಾರೆ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯ ಅರವಿಂದ್ ಅವರು ಮುಖ್ಯವಾಗಿ ನಾವು ಈ ದೇವರು ಬೆಳಗ್ಗೆ ನಾವು ಕಾಗಲಿ ಕೊಡಬೇಕಾದ್ರೆ ಸೀನಾಗಿದ್ದೇನೆ ಯಾವ ಸಿನ ಉತ್ತಮ ಸೀನಣ್ಣಗೆ ಹಣ ನನಗೆ ಫೋನ್ ಅವರು ಈಗ ನಾನು ಫೋನ್ ಮಾಡಿಲ್ಲ

ಬಿಜೆಪಿಯವರು ಇಂದಿನ ಇಂದಿನ ಟ್ಯಾಕ್ಸ್ ಬರ್ತಾರೆ ಟ್ಯಾಕ್ಸ್ ಬರುತ್ತಾರೆ ಅವರ ಅಜೆಂಡಾ ಇದೆ ಜೆ ಡಿ ಎಸ್ ಅವರ ಅಜೆಂಡ ಬಂದ್ಬಿಟ್ಟು ಮೂರು ನಾಮ ಒಂದು ಹಾಸನ ಬಿಲಿನಾಮ ಮಂಡ್ಯ ಒಂದು ಕೋಲಾರ ಒಂದು ಕೆಲಪು ನಾಮ ಏನು ಇಲ್ಲ ಎಷ್ಟೇ ಆಗುದಿಲ್ಲ ಆಗ ಇಷ್ಟೇ ಆಗೋದು ಮಾತು ಬಿಡ್ರೆ ಅವರು ಬರೀ ನಾವು ಇನ್ನೊಂದು ಪಕ್ಷವನ್ನು ಘೋಷಣೆ ಮಾಡೋಕ್ಕ ಇನ್ನೊಂದು ಪಕ್ಷವನ್ನು ಅವರ ಮೇಲೆ ಆರೋಪ ಮಾಡೋಕ್ಕೆ ನಾವು ಬಂದಿಲ್ಲ ನಾವು ಏನಕ್ಕೆ ಬಂದಿದ್ದೀವಿ ಅಂದರೆ ನಮ್ಮ ಪಕ್ಷದ ನಾಯಕರು ಈ ಸರಿ ನಮ್ಮ ಅಸೆಂಬ್ಲಿ ಎಲೆಕ್ಷನಲ್ಲಿ ನಮ್ಮ ಆದಿನಾರಾಯಣ ಅವರು ಕಂಟೆಸ್ಟ್ ಮಾಡಿ ಹದಿನೈದನೇ ದಿವಸ ಟೈಮ್ ಸಿಕ್ತು ಅವ್ರು ಸೋತಿದ್ದಾರೆ ಅಂದ್ರೆ ಇವರು ಸೋತಿದ್ದಾರೆ ಅವ್ರು ಗೆದ್ದಿದ್ದಾರೆ ಅಂತ ತಿಳ್ಕೊಬೇಡಿ ನಾವು ಸೋತಿರ್ಬೋದು ಆದರೆ ಅಂದ್ರೆ ನಮ್ಮ ನಾಯಕರಿಗಿಂದ ನಾವು ಸೋತವೆ ಮಾತ್ರ ನಮ್ಮ ಇಂದ ನಾವು ಸೋತಿಲ್ಲ Tchau,

ವರ್ಷದ ಮುಂಚೆ ನಾವು ಮನೆ ಮನೆಗೂ ನಮ್ಮ ಗ್ಯಾರಂಟಿ ಕಾರ್ಡ್ ನೀವೇ ಹಂಚಿದ್ರೆ ಗ್ಯಾರಂಟಿ ಇಲ್ವಾ ಹಂಚಿದ್ರೆ ಇಲ್ವಾ ಇಲ್ಲ ಮನೆ ಮನೆಗೂ ಹಂಚಿದ್ರೆ ಇಲ್ವಾ ಅದೇ ರೀತಿಯಲ್ಲಿ ನೀವು ಗ್ಯಾರಂಟಿ ಕಾರ್ಡ್ ಹಂಚಿದಾಗ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಹಂಚಿದಾಗ ಅದೇ ನಮ್ಗೆ ಓಟ್ ಕೇಳಿದ್ರೆ ನಾವು ಗೆಲ್ಲೋದ್ರ ಅಪಾಯ ಇರಲಿಲ್ಲ ಆದ್ರೂ ಪರವಾಗಿಲ್ಲ ಈಗ ಎಲ್ಲರೂ ನೀವು ಒಂದು ಕೆಲಸ ಮಾಡಬೇಕಾಗಿದೆ ಬೂತ್ ವೈಸ್ ಲಿಸ್ಟ್ ಇದೆ ಹತ್ತು ಜನ ಹದಿನೈದು ಜನ ಕಮಿಟಿ ಇರುತ್ತೆ ಆ ಕಮಿಟಿ ಮುಖಾಂತರವಾಗಿ ಆ ಬೂತ್ ನಾವು ಗ್ಯಾರಂಟಿ ಕಾರ್ಡ್ಸನ್ನ ಯಾವ ರೀತಿ ಹಂಚಿದ್ವಿ ಯುವ ಈ ಗ್ಯಾರಂಟಿ ಕಾರ್ಡ್ ಮನೆ ಕೊಟ್ಟಿದಾಗಲೇ ಇವತ್ತು ನೋಡಿದಂತೆ ನಡೆದಿದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ ಅದಕ್ಕೆ ನಾವು ಅವಕಾಶ ಮಾಡಿಕೊಡಿಮೆಂಟ್ ಸದಸ್ಯರು ಇದರಲ್ಲಿ ನಾವು ಇನ್ನೂ ಅನೇಕ ನಮ್ಮ ರಾಹುಲ್ ಗಾಂಧಿ ಅವರು ಎಂಟ್ ಸಾವಿರ ರೂಪಾಯಿಗೆ ಒಂದು ಒಪ್ಪಿಗೆ ಕೊಡ್ಬೇಕು ಬಂದಿದೆ ಇನ್ನ ಐದಾರು ಗ್ಯಾರಂಟಿ ಎಲ್ಲ ಒಳ್ಳೆಯ ಕಳ್ಸಿಕಾರ ಆದ್ರೆ ಈ ಸರಿ ನಮ್ಮ ಸಣ್ಣ ರಾಜನಾಮ ರಾಜನಾನ ನಾನು ಎಲ್ಲ ನೀವೆಲ್ಲರೂ ಕುತ್ಕೊಂಡು ಹೋಗಿದ್ದೀರಾ ಒಳ್ಳೆ ಒಳ್ಳೆಯ ಮಾಡ್ತಾ ಇದ್ದೀನಿ ಸರ್ ಏನಾದರೂ ಮಾಡೋ ಬಿಡುಬಾ ಬಂದರು ಪ್ಲಾಕ್ ಮಾಡ್ತೀರಾ ಅದು ಆ ರೀತಿಯಲ್ಲಿ ಮುಂದಿನ ರೀತಿಯಲ್ಲಿ ಯಾವುದೇ ತೊಂದರೆ ಆಗ್ತೆ ನೀವೆಲ್ಲಾದರೂ ಬೇರೆಯವ್ರ ಪಾರ್ಕ್ಗಳಲ್ಲಿ ನೀವು ಯಾವಾಗಲೂ ಬೇರೆ ಪಾಲ್ಕಿಗೆ ಅವರು ಅವ್ರ ಯಾರು ಕಳ್ಸಿರುವ ಇವು ಇರಲ್ಲ ಅವ್ರು ಅವ್ರ ನಾವು ಕಳ್ಸಿದಲ್ಲ ನಾವು ಕಳ್ಸಿದಲ್ಲ ಈ ವಿರೇನ ಕೊಟ್ಟ ಅದೇ ನಾವು ನಮಗೆ ಇವಾಗ ಕಾರಣವಾಗ ನಮ್ಮ ಗೌರವವನ್ನು ನೀವು ಕಾಪಾಡ್ತೀರ ನಂಬಿಕೆ ಇದೆ ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಗೌರವವನ್ನು ಕಾಪಾಡ್ತೀರ ನೀವು ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಇವತ್ತು ಜೆ ಡಿ ಎಸ್ ಕಾಂಗ್ರೆಸ್ ಬಗ್ಗೆ ನಾವೇನು ಮಾತಾಡೋದು ಬೇಕಾಗಿಲ್ಲ ಅವನ ಮುಂದಾಗಲಿ ಕೆಲವೊಂದು ಮೈನಾರಿಟೀಸ್ ಜೆ ಡಿ ಎಸ್ ಓಟ್ ಹಾಕಿದ್ರು ಕೆಲವೊಂದು ಭೂತದಲ್ಲೂ ನಾವೆಲ್ಲ ಆದರೆ ಇವತ್ತು ಅವರು ಎಲ್ಲಿದ್ದಾರೆ ಗೊತ್ತಾಯ್ತಲ್ಲ ಜೆ ಡಿ ಎಸ್ ಅವರು ಬಿಜೆಪಿ ಇಬ್ಬರು ಹೊಂದಾಕೊಂಡಿದ್ದಾರೆ ಇವರು ಜೆ ಡಿ ಎಸ್ ಸೆಕ್ಯುಲರ್ ಸೆಕ್ಯುಲರ್ ಅಂದ್ರೆ ಏನು ನಾವೆಲ್ಲ ಜಾತಿಯ ಧರ್ಮವನ್ನು ಹೊಂದರು ಬಿಜೆಪಿ ಸೆಕ್ಯುಲರ್ ಇಲ್ಲ ಅವ್ರ ಜೊತೆಗೆ ಇವರು ಸೇರಿದಾರೆ ಎಸ್ ಅಂತ ಇದೆಯೆಕ್ಯುಲರ್ ತೇತಾಂಗ್ ಹೋಗಿ ನಾವು ಬೇಡ ಅನ್ನೋದಿಲ್ಲ ಆದ್ರೆ ಯಾವತ್ತು ಇದ್ದಾಗ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ ನಾನು ಟಿಕೆ ಶಿವಂತ ಹೇಳಿ ಒಂದ್ ದಿನ ಅರ್ಥ ಮಾಡ್ಕೊಳ್ಳೋ ಹೊಲಕ್ಕೆ ನಾವು ಗೊಬ್ಬರ ಹಾಕಿದ್ದಾಗ ಅಂದ್ರೆ ಚಿರೋ ಎಲ್ವೇಷ್ಗಳು ಅನ್ನ ಕೊಟ್ಟಿದ್ದ ಮನೆ ಸಾಸ್ವತ್ರ ಕಾಂಗ್ರೆಸ್ ಪಕ್ಷ ಯಾವತ್ತೂ ನಾವು ಮೋಸ ಹಾಕೋದಿಲ್ಲ ನಾವು ಹೋಗೋಕ್ಕೆ ಗೊಬ್ಬರ ಅನ್ನ ಹಾಕಿದ ಮನೆಗೆ ಯಾರಾದ್ರೂ ಮೋಸ ಬಯಸ್ತಾರ ಸಂಸದರು ತಂದ್ಕೊಂಡಿರಂತ ಕಾಂಗ್ರೆಸ್ ಪಾರ್ಟಿ ನಮ್ಮನ್ನು ಯಾವ್ದಾದ್ರು ಕೈ ಬಿಡ್ತಾರ ಅದಕ್ಕೆ ಸಾಕ್ಷಿ ನಾನು ಇಲ್ವಾ ನಾನು ಹುಡುಗದಲ್ಲಿ ಆಗಿಲ್ಲ ಸರಿ ಎಲ್ಲಿ ಸುಮ್ಮನೆ ಹಾಕಿಕೊಂಡಿದೆ ಬೇಡ ದೇವ್

ಆ ಪೂಜಾ ದಿವಸ ಎಲ್ಲರೂ ಬರಬೇಕು ಅಂತ ನಮ್ಮ ಇವತ್ತು ನಾಯಕ ಸ್ನೇಹಿತರು ಎಲ್ಲರೂ ಹೇಳಿರುವ ಎಲ್ಲರೂ ಬರುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿದ್ರೆ ಮುಳಬಾಗ ತಾಲೂಕು ನಮಸ್ಕರಿಸ್ತಾ ಪತ್ರ ನಮಸ್ಕರಿಸರಿಗೆ ನಮಸ್ಕರಿಸ್ತಾ ಬೇದಿಗಳ ಹಿರಿಯರ ನಮಸ್ಕರಿಸ್ತಾ ಕಾಂಗ್ರೆಸ್ ಪಕ್ಷದ ಅಸ್ತದ ಕುರಿ ಓಟ್ ಹಾಕಬೇಕು ಗೌತಮ್ ಅವರನ್ನ ಗೆಲ್ಲಿಸಬೇಕು ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಈ ಕೋಲಾರ ತಾಲೂಕು ಕೋಲಾರ ಜಿಲ್ಲೆಯ ಮುಳುಗ ಾರಾಯಣ್ನ ಬೆಂಬಲಕ್ಕಾಗಿ ಆದ ನಾರಾಯಣ ನಾನು ಜೊತೇನೆ ನಮ್ಮ ಬೌದ್ಧವರು ಇರ್ತಾರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇರ್ತಾರೆ ನಾವೆಲ್ಲ ನಿಮ್ ಜೊತೆ ಇದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕಾಮಕ